ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಈಗ ಮತ್ತೊಮ್ಮೆ ಅಂದರೆ ರಾಜ್ಯ ಸರ್ಕಾರದಿಂದ ರೈತರಿಗೆ ಗುಡ್ news ಒಂದು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ಅದೇನೆಂದರೆ ನಿಮ್ಮ ಜಮೀನುಗಳಿಗೆ ಬೇಲಿ ಹಾಕಲು ಸರ್ಕಾರವೇ ಕೊಡುತ್ತೆ ಇನ್ನು ಸಹಾಯಧನ. ಹೌದು, ನಿಮ್ಮ ಜಮೀನಿಗೆ ಏನಾದರೂ ನೀವು ಬೇಲಿ ಹಾಕೊಳ್ಳಬೇಕೆಂದರೆ ಸರ್ಕಾರವೇ ಧನ ಸಹಾಯ ಕೂಡ ಕೊಡುತ್ತೆ. ಹೌದು ಗೆಳೆಯರೇ, ಅದೇನೆಂದರೆ ನೀವು ಕೇಳ್ತಾ ಇರೋದು ನಿಜ. ರೈತರು ಬಿತ್ತನೆ ಮಾಡಿದ ಸಮಯದಿಂದ ಹಿಡಿದು ಸಸಿ ನೆಟ್ಟು ಬಂದ ಮೇಲೆ ಅದು ಬೆಳೆಯಾಗಿ ಕಳೆ ತೆಗೆಯೋವರೆಗೂ ಕೂಡ ಬೆಳೆ ಬರುವವರೆಗೂ ನೋಡಿಕೊಳ್ಳುತ್ತಾರಂತೆ. ಮತ್ತು ಇದಲ್ಲದೆ ಪಕ್ಷಿಗಳಿಂದ ಬೆಳೆಗಳಿಗೆ ಹಾನಿಯಾಗದ ರೀತಿ ಮತ್ತು ಕೋತಿಗಳು ಎಮ್ಮೆಗಳು ಬೆಳೆಗಳಿಗೆ ಹಾನಿ ಮಾಡುತ್ತವೆ ಎನ್ನುವ ಸಾಧ್ಯತೆ ಇದೆ ಎಂದು ಬೆಳೆಗಳನ್ನು ರಕ್ಷಿಸಲು ಮತ್ತು ರೈತನನ್ನು ಬಲಶಾಲಿ ಮಾಡಲು ಈಗ ರೈತರು ಬೇಲಿ ಹಾಕುತ್ತಾರೆ. ಸರ್ಕಾರವು ರೈತರಿಗಾಗಿ ಹೊಸ ಯೋಜನೆಯನ್ನು ಜಾರಿ ತಂದಿದೆ. ಅದ್ಯಾವ ಯೋಜನೆ ಎಂದರೆ ತರಾಂಬತಿ ಯೋಜನೆ. ರೈತರು ತಮ್ಮ ತಮ್ಮ ಹೊಲಗಳ ಸುತ್ತಲೂ ಬೇಲಿ ಹಾಕಲು ಅನುದಾನವನ್ನು ಪಡೆಯಬಹುದಾಗಿದೆ. ಈ ಯೋಜನೆಯು ಸ್ವಂತವಾಗಿ ಬೇಲಿ ಹಾಕಲು ತಗಲುವ ಹಣದ ಶೇಕಡ ತೊಂಬತ್ತರಷ್ಟು ಸಬ್ಸಿಡಿಯನ್ನು ಈಗಾಗಲೇ ಒದಗಿಸುತ್ತಾರಂತೆ. ಮತ್ತು ರೈತರಿಗೆ ಬೇಲಿ ಹಾಕಲು ಇಪ್ಪತ್ತು ಸಾವಿರ ರೂಪಾಯಿ ವೆಚ್ಚವಾಗಿದ್ದರೆ ಅದರಲ್ಲಿ ಸರಿಸುಮಾರು ಹದಿನೆಂಟು ಸಾವಿರ ರೂಪಾಯಿಗಳನ್ನು ಹಿಂದಿರುಗಿಸುತ್ತಾರಂತೆ. ನಂತರ ರೈತರು ಕೇವಲ ಎರಡು ಸಾವಿರ ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತದೆ ಈ ಯೋಜನೆಯಡಿ. ಮತ್ತು ಈ ಯೋಜನೆಗೆ ಬೇಕಾದಂತಹ ದಾಖಲೆಗಳು ಯಾವುವು ಎಂದು ನೋಡಿದರೆ ಬ್ಯಾಂಕ್ ಪಾಸ್ಬುಕ್ ಮತ್ತು ಪಾಸ್ಪೋರ್ಟ್ ಸೈಜ್ ಗಾತ್ರದ ಒಂದು ಫೋಟೋ ಮತ್ತು ಆಧಾರ್ ಕಾರ್ಡ್ ಮತ್ತು ನೀವು ಫೆನ್ಸಿಂಗ್ ವೈರ್ಗಾಗಿ ಪಾವತಿ ಮಾಡಿದಂತಹ ಹಣದೊಂದಿಗೆ ನೀವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಕೃಷಿ ಮಾಡುವ ಯಾವುದೇ ರೈತ ಈ ಯೋಜನೆಗೆ ಅರ್ಹರಾಗಿರುತ್ತಾನೆ ಮತ್ತು ಈ ಯೋಜನೆ ರಾಜಸ್ಥಾನದಲ್ಲಿ ಈಗಾಗಲೇ ಜಾರಿಯಲ್ಲಿ ಕೂಡ ಇದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.